ಏ ಸೀತಾ, ಸೀತಾ, ಸೀತಾ.
ಓ ನೀವಾ, ಬರ್ರಿ. ಏ ಈಗ ಬಂದ್ರೇನಾ?
ಹ್ಞೂ, ಈಗ ಬಂದೆ. ನಂದು ಹೋಗ್ಲಿ, ನೀ ಯಾಕ ಹಿಂಗೆ ಕುಂತಿಯಲ್ಲ? ಯಾಕ ಏನತ್ತ ಇಷ್ಟು ಬೇಜಾರಾಗಿರೋದು ನಾನು ಯಾವಾಗೂ ನೋಡಿಲ್ಲ.
ಮತ್ತಾರ ಬಗ್ಗೆ ಯೋಚನೆ ಮಾಡಲಿ, ನಮ್ಮ ಅಪ್ಪಣ್ಣನ ಬಗ್ಗೆನೇ ಯೋಚನೆ ಮಾಡಾಕತ್ತೀನಿ. ಆಕೆಗೂ ಮದುವೆ ವಯಸ್ಸಾತು, ಮದುವೆ ಮಾಡ್ಬೇಕು. ಮದುವೆ ಮಾಡೋದು ಚಿಂತೆ ಅಲ್ಲ, ಆಕೆ ಇನ್ನೂ ನಮ್ಮ ಹತ್ರ ಇರೋದಿನ್ನು ಎರಡು ಮೂರು ವರ್ಷ ಅಷ್ಟೇ. ಇನ್ನು ಎರಡು ಮೂರು ವರ್ಷನೂ ಅಲ್ಲ, ಎರಡು ವರ್ಷದೊಳಗೆ ಮಾಡಿ ಕಳಿಸ್ಬೇಕು ಆಕೆಗೆ. ಏನು ಮಾಡೋದು, ಆಕಿನ ಬಿಟ್ಟು ನನಗೆ ಇರೋಕ್ಕಾಗತ್ತೋ ಇಲ್ಲೋ.
ಅದ್ಯಾಕ ಹಂಗಂತೆ? ಪ್ರತಿಯೊಂದು ಹೆಣ್ಮಕ್ಳು ಕೂಡ ಮದುವೆಯಾಗಿ ಬೇರೆ ಮನೆಗೆ ಹೋಗಲೇಬೇಕು, ಅದ ಸತ್ಯ. ಈಗ ನೀನು ಬಂದಿಲ್ಲ ಬೇರೆ ಮನೆಯಿಂದ, ಹಂಗಪ್ಪ.
ಹೌದ್ರಿ, ನೀವು ಹೇಳೋದು ಕರೆಕ್ಟ್. ನನಗೇನು ಗಂಡನೂ ನೀವು ಚಲೋ ಸಿಕ್ಕ್ರಿ, ಅತ್ತಿ ಮಾವನು ಚಲೋ ಸಿಕ್ಕರು. ಆದ್ರೆ ಇವತ್ತು ನಾನು ಸೀರೆ ತಗೊಂಡು ಅಂಗಡಿಗೆ ಹೋಗಕತ್ತಿದ್ದೆ. ಪಾಪ ರೂಪಣ್ಣ ಅವ್ರ ಮಾವ ಇನ್ನು ಗರ್ಭಿಣಿ ಅದ ಆ ಹುಡುಗಿ. ಪಾಪ ಎಷ್ಟು ಐದು ವರ್ಷದ ಮೇಲೆ ಪಾಪ ಹುಡುಗಿ ಆಗೈತಿ. ನೋಡ್ಲ್ದಂಗೆ ಹೋಗಿ ದೂಕ್ಬಿಟ್ಟ ನೋಡ್ರಿ, ಕುಡಿದು ಬಂದು ಪಾಪ. ನನಗೆ ಒಂಥರ ಅನ್ಸ್ಬಿಡ್ತು, ಹೆಂಗಪ್ಪ ನಂಬಿ ಕಳ್ಸೋದು ಅವ್ರನ್ನ, ಯಾರು ಏನು ಅನ್ನೋದು ಗೊತ್ತಿರಂಗಿಲ್ಲ, ಹೆಂಗೆ ಮದ್ವೆ ಮಾಡೋದು ಅನ್ನೋ ಚಿಂತೆ ಆಗ್ಬಿಟ್ಟೈತಪ್ಪ ನನಗಂತ್ರಿ. ಎಷ್ಟು ನಂಬಕ್ಕೆ, ಅವ್ನು ಮೊದ್ಲು ಕರೆಕ್ಟಾಗಿದ್ದ, ಆದ್ರೆ ಅವ್ನ ಲವ್ ಮಾಡಿ ಬಂದಾಗಿಂದ ಆಕೆನ ಕಂಡ್ರೆ ಆಗಂಗಿಲ್ಲ ಅಂತ. ಪಾಪ ನಾ ಹೋಗ್ಲಿಲ್ಲ ಅಂದರೆ ಎಲ್ಲಿ ಸಾಯಿಸೇ ಬಿಡ್ತಿದ್ನಿ ನಾನು ಅನ್ಸತ್ತೆ ನೋಡ್ರಿ. ಆದ್ರೆ ಇದು ಎಲ್ಲದ್ರೊಳಗೂ ನನಗೆ ಒಂದು ಖುಷಿ ಆಗಿತ್ತಂದ್ರೆ ಆಕಿನ ಗಂಡ ಪಾಪ ಆಕಿನ ಮೇಲೆ ಜೀವನ ಇಟ್ಟಾನ, ಎಷ್ಟು ಪ್ರೀತಿ ಮಾಡ್ತಾನಂದ್ರೆ ಪಾಪ ಆಯಪ್ಪ ಆಕಿಗೆ ಸೀಮಂತ ಮಾಡಕ್ಕಂದೆ ಏನೇನೋ ಹೂವು ಹಣ್ಣು ತರಕ್ಕೆ ಹೋಗಿದ್ನಂತ. ಅಷ್ಟರೊಳಗೆ ಇವನ ಕುಡಿದು ಬಂದು ಇಷ್ಟೆಲ್ಲ ರಾಡೆ ಮಾಡೋಣ. ಅವನು ಪ ಹೇಳಾಕತ್ತಿದ್ದ, ಇರೋನ ಅವ್ರ ಅಮ್ಮನ ಅದ ಅಲ್ಲಿ ತೋಟದ ಹತ್ರ ಗುಡಿಸ್ಲೈತಂತಲ್ಲ, ಅಲ್ಲೇ ಹೋಗ್ಯಾರ ಈಗ ಇರಕ್ಕೆ, ಮತ್ತೆ ಮಾಡ್ಬೇಕು, ಅಲ್ಲೇ ಮಾಡ್ತೇನೆ ರೀ, ನನ್ನ ಕೈಯಿಂದ ಎಷ್ಟು ಆಕತ್ತಿ ನಾನು ಅಷ್ಟು ಮಾಡ್ತೇನೆ ಅಂದ. ಅದಕ್ಕೆ ನಾವು ಬರ್ತೇವೆ ತಗೊಳಪ್ಪ ಅಂದೆ. ಇಂಥ ಸಂದರ್ಭದೊಳಗೆ ಅಲ್ರಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯಿಂದ ಸಹಾಯ ಇದು ಮಾಡೋದು, ನಾವು ಹೋಗಿ ಮಾಡಿ ಬರೋಣ. ಆ ಹುಡುಗಿಗೂ ಖುಷಿ ಆಕತಿ, ಪಾಪ ಅವನಿಗೂ ಖುಷಿ ಆಕತಿ. ಅಮ್ಮ ಇದ್ದಿದ್ರೆ ಅದು ಏನಿತ್ತ ಗೊತ್ತಿಲ್ಲ, ಪಾಪ ಅವರಮ್ಮನೇ ಇಲ್ಲ. ಇವನು ಇವನೊಬ್ಬನ ಕರೆಕ್ಟ್ ಇದ್ರೆ ಎಲ್ಲರೂ ಖುಷಿಯಾಗಿರ್ತಾರೆ. ಇವನು ಕುಡಿದು ಕುಡಿದು ಬಂದು ದಿಮಾಕ್ ಮಾಡ್ತಾನೆ, ನೋಡ್ಬೇಕು. ಅದ ನಾನು ನಾಳೆ ಅಂದೇನಿ, ನಾಳೆ ನಾನು ಆಕಿ ರಾಧಕ್ಕ ಆಮೇಲೆ ಗೀತಕ್ಕ ನೋಡ್ತೇವೆ, ಯಾರು ಬರ್ತಾರ ಕರಿತೀನಿ, ಹೋಗಿ ಮಾಡಿ ಬಂದ್ರೆ ಕತೆ ಒಂದೊಂದು ಸೀರೆ ತಗೊಂಡು.
ಓ, ಇಷ್ಟೆಲ್ಲ ರೆಡಿ ಮಾಡೆ ನೀನು ಸೊಳೆ ಮಗ, ಬರಲಿ ಬರಲಿ.
ಪಾಪ ಅವಳಿಗೆ ಎಳಾಕತ್ಬಿಟ್ಟೈತ್ರಿಪ್ಪ ನನಗಿಂತರೂ. ಪಾಪ ಹಿಂಗೆ ಅಳಾಕತ್ತಿತ್ತಂದು ನೋಡಿ ನನ್ನ ಕಣ್ಣದ ನೀರು ಬಂತು ನೋಡಿ.
ಹ್ಞೂ, ದೇವರು ಹಂಗೆ ಒಳ್ಳೆಯವ್ರಿಗೆ ಭಾಳ ಕೆಟ್ಟದ್ದು ಮಾಡೋದು, ಮತ್ತು ಒಳ್ಳೆಯವ್ರನ್ನ ಬೇಗ ಕರ್ಕೊಂಬಿಡ್ತಾನೆ. ಪಾಪ ಅವ್ರತ್ತಿ ಎಷ್ಟು ಒಳ್ಳೇದಿತ್ತು, ಎಷ್ಟು ಎಷ್ಟು ಸೊಸೆನ ಪ್ರೀತಿ ಮಾಡೋದು. ಅಮ್ಮ ಮಗಳು ಇದ್ದಂಗೆ ಇದ್ರು ಬಿಡು ಅವರಿಬ್ರು.
ಮಮ್ಮಿ ಏನು ಮಾಡಕತ್ತೀರ ಬೇ ಇಲ್ಲಿ ಅಪ್ಪಾಜಿ ನೀನು? ಬಾರವ, ಏನಿಲ್ಲ, ಹಂಗ ಮಾತಾಡ್ಕೊಂತ ಮತ್ತಿದೀವಿ ಬಾ. ಏನು ಅಷ್ಟು ಮುಖ್ಯವಾದ ವಿಷಯನ? ಯಾಕ ಮಕ್ಕ ಸಪ್ಪಗಾಗೈತಿ ಇಬ್ರದ್ದು?
ಏನಿಲ್ಲ ಬಿಡವ, ಅದ ಅವನು ಕುಡೋಕ ಅದನಲ್ಲಿ ಯವ್ವ ಅಲ್ಲಿ ರೂಪನ ಮಾವ ಪಾಪ ಆ ಹುಡುಗಿ ಹೊಟ್ಟಿಲ್ ಅದಾಳ ಅದಾಳಂತ ಅದನ್ನೂ ನೋಡ್ಲ್ದಂಗೆ ಪಾಪ ಕುಡಿದ ನಿಷೇಧಾಗ ದುಃಖ್ಯಾನಂತ ನೋಡವ ಸೊಳೆ ಮಗ. ಅಂಥವ್ರಿದ್ರು ಉಪಯೋಗ ಇಲ್ದಂಗೆ ನೋಡಿ ಸುಮ್ಮನೆ ಭೂಮಿಗೆ ಬಾರ.
ಹೌದು, ಅದ ನನಗೆ ಪ್ರಶ್ನೆ ಇರೋದು. ಒಳ್ಳೆಯವ್ರನ್ನ ದೇವರು ಹಂಗೆ ಯಾಕೆ ಕರ್ಕಂತಾನ ಅಂತ ಅಂದೆ. ಮಮ್ಮಿ, ನಾವೀಗ ಹೂವಿನ ಗಿಡ ಹಚ್ಚಿರ್ತೀವಿ ಅಂತ ತಿಳ್ಕೊ ನಮ್ಮ ಕಾಂಪೌಂಡ್ ಒಳಗೆ. ಅದ್ರಾಗ ಗುಲಾಬಿ ಹೂವಿಂದ ಹಚ್ಚಿರ್ತೇವೆ, ಮತ್ತು ದಾಸವಾಳದ ಹಚ್ಚಿರ್ತೇವೆ, ಮಲ್ಲಿಗೆ ಹೂವಿಂದ ಹಚ್ಚಿರ್ತೇವೆ, ಮತ್ತು ಯಾವ್ಯಾವ ಗಿಡದ ಹಚ್ಚಿರ್ತೇವೆ. ನಮಗೆ ಯಾವ್ದು ಇಷ್ಟ ಆಕತ್ತೋ ಅದನ್ನ ಅಲ್ವಾ ನಾವು ತಗೊಳೋದು. ಹಂಗೆ ಅದ್ರೊಳಗಂದ್ರೆ ಗುಲಾಬಿನೇ ಚೆನ್ನಾಗಿ ಕಾಣೋದು. ಅವಾಗ ನಾವು ಗುಲಾಬಿನೇ ತಗೊಂತೇವೆ. ಹಂಗೆ ದೇವ್ರಿಗೂ ಕೂಡ ಯಾರು ಒಳ್ಳೆಯವ್ರು ಅನ್ನಿಸ್ತಾರೋ, ಯಾರು ಚೆನ್ನಾಗಿರೋರು ಅನ್ನಿಸ್ತಾರಲ್ಲ, ಅವ್ರನ್ನ ದೇವ್ರ ಮೊದಲು ಕರ್ಕೊಳೋದು. ಇದ ಸತ್ಯ ನೋಡಮ್ಮ.
ವಾ ವಾ, ಏನು ಹೇಳಿದಮ್ಮ ನೀನು, ಕರೆಕ್ಟ್ ಬಿಡಮ್ಮ, ನೀ ಹೇಳಿದ್ದ ಕರೆಕ್ಟ್. ನಿನ್ನ ವಯಸ್ಸಿಗೂ ಮೀರಿದ ಬುದ್ಧಿ ನಿನಗೈತಿ.
ಲೇ ಅಕ್ಕ.
ಕರೆಯಾಗತ್ತಾಳಲ್ಲ ಚೋಟಿ, ಏನು ಮಾಡಾಕತ್ತಿದ್ರಿ?
ಹಾಂ, ನಾ ಏನು ಮಾಡ್ತತೆ, ಜಗಳ ಆಡಿ ಬಂದನಿ ಮತ್ತೆ ಅಕ್ಕ ಅಂತ ಕರಿತಾ ಇತ್ತಾಗ ಲೇನು ಅಂತ ಅಕ್ಕನು ಅಂತ ಹಂದಿ ಅಂತ ಲೇ ಅಕ್ಕ ಅಂತ. <laughs> ಹೋಗಿ ಹೋಗಿ, ಎದಕ್ಕೆ ಪಾಪ ಕರೆಯಕತ್ತಾಳ. ಹ್ಞೂ ಹೋಗ್ತೇನೆ. ಏನ್ ಲೇ ನಾಯಿ, ಎದಕ್ಕೆ ಕರೀದಿ? ಬರ್ರಿ ಬರ್ರಿ, ಕೈಕಾಲು ಮುಖ ತಕೋರಿ, ಚಾ ಮಾಡ್ಕೊಡ್ತೇನೆ.
ಕೆಲವು ಸಮಯದ ನಂತರ.
ಯಾಕಪ್ಪ ಯಾಕೆ ನಿಲ್ಸಿದೆ?
ಅಪ್ಪ, ನಾನು ಆಗ್ಲಿಂದ ನೋಡಕತ್ತೀನಿ, ಯಾಕೆ ಏನೋ ಯೋಚನೆ ಮಾಡಕತ್ತೀರ ನಂಗೆ ಕಾಣ್ತೈತಿ. ಏನು ಯಾಕೆ ಅಮ್ಮನ ಹಂಗೈತಿ, ನೀವು ಹಂಗದಿರಿ?
ಹ್ಞೂ, ಮತ್ತೇನು ಯೋಚನೆ ಇರ್ತದಪ್ಪ ನಮಗೆ? ನಿಂದು ನಿಮ್ಮ ತಂಗಿ ಮದ್ವೆದ ಈಗ ಯೋಚನೆ ಇರೋದು. ಅದು ಬೇರೆ ನಿನ್ನೆ ನಿಮ್ಮತ್ತೆ ಬಂದಿದ್ಲಲ್ಲ, ಗೊತ್ತೈತಿ ನಿನಗೇನು ಗೊತ್ತಿಲ್ಲ ಅಂತ ಹೇಳಕ್ಕೆ ಬರಲ್ಲ. ಯಾಕಂದ್ರೆ ಆಕೆ ಎಷ್ಟು ಜೋರೇ ಜೋರು ಮಾತಾಡಿ ಹೋಗ್ಯಾಳ. ನನ್ನ ಮಗಳನ್ನ ನಿಮ್ಮ ಮನೆಗೆ ತಗೋರಿ, ಹಂಗೆ ಹಿಂಗೆ ನಮ್ಮ ಸಂಬಂಧ ಹಿಂಗೆ ಇರ್ಬೇಕಂದ್ರೆ ತಗೋರಿ, ನೋಡಿ ಹೆಂಗೆ ಮಾಡ್ತೀರಿ, ಭಾಳ ಇದು ಮಾಡಿ ಮಾತಾಡೋದ್ಲು. ಅದಕ್ಕೆ ನಿಮ್ಮ ಅವ್ಗೂ ಸ್ವಲ್ಪ ಬೇಸರ ಆಗೈತಿ. ಅದು ಬೇರೆ ಅಪರ್ಣನ ಮದುವೆದು ಚಿಂತೆ ಆಗೈತಿ. ಆಕಿಗೂ ಮದುವೆ ವಯಸ್ಸಾತು, ಹೆಂಗೆ ಮಾಡಬೇಕು, ಹುಡುಗನ ಹೆಂಗೆ ಹುಡುಕ್ಬೇಕು ಅನ್ನೋದು ಚಿಂತೆಗೆ ಈಗ.
ಅಪ್ಪ, ನಾನು ಒಂದು ಕ್ಲಿಯರಾಗಿ ಹೇಳ್ಬಿಡ್ತೇನೆ, ನನ್ನ ತಂಗಿ ಮದುವೆ ಆಗೋ ಮಟ್ಟ ನಾನಿದ್ರು ಮದುವೆ ಆಗಲ್ಲ. ಹಾಂ, ಅತ್ತಿ ನನ್ನ ಹತ್ರ ಬಂದು ಕೇಳಿದ್ರೆ ನಾನು ಇದನ್ನ ಹೇಳೋದು, ಫಸ್ಟ್ ನನ್ನ ತಂಗಿ ಮದುವೆ ಆಗಬೇಕು, ಆಮೇಲೆ ನಾನು ಆಗೋದು. ಅವ್ರ ಮಗಳನ್ನಕ್ಕನ ಬೇರೆಯವ್ರನ್ನಕ್ಕನೇ ಅದು ನನಗೂ ಗೊತ್ತಿಲ್ಲ. ನಾನು ಅಪರ್ಣನ ಮದುವೆ ಆಗೋ ಮಟ್ಟ ಈ ಸುದ್ದಿನ ತೆಗಿಬೇಡ್ರಿ, ನಾನು ತೆಗಿಯಲ್ಲ. ನೀವೇನು ಹೇಳಿದ್ರು ನಾನು ನನ್ನ ಉತ್ತರ ಇದೆ ನೋಡ್ರಿ ಹೇಳೋಣ.
ಹ್ಞೂನಪ್ಪ, ನಾನು ಅದನ್ನ ಹೇಳಿದ್ದೆ. ಅವನು ಅವ್ರ ತಂಗಿ ಮದುವೆ ಆಗಿ ಮೇಲೆ ಅಕ್ಕನ ಅಂತ ಅಂದ್ರೆ ಆ ಅದೇನ ಹಂಗೆ ಹಿಂಗೆ ಅಂತ ಮಾತಾಡೋಕ್ಕಳ. ನೋಡೋಣ ಹೆಂಗೆ ಆಕತ್, ಹಂಗೆ ಮಾಡಿದ್ರಕತಿ.
ಅದು ಹೆಂಗೆ ಹಂಗಲ್ಲಪ್ಪ, ನಾನಿದ್ರೆ ನನಗೆ ಈ ವಿಷಯದಂಗೆ ನೀವು ಒತ್ತಾಯ ಮಾಡೋಕೆ ಹೋಗ್ಬ್ಯಾಡ್ರಿ. ಫಸ್ಟು ನಮ್ಮ ತಂಗಿ ಮದುವೆ, ಆಮೇಲೆ ನಂದು. ಸರಿ ತಗೊಳಪ್ಪ, ಹೋಗೋಣ.
ಹಾಂ ನಡಿಯಪ್ಪ. ಅಲ್ಲಿ ಮುಂದೆ ಎಲ್ಲರ ಕಲ್ಲಂಗಡಿಯನ್ನು ಹಚ್ಚಿದ್ರು ಅಂದ್ರೆ ನಿಲ್ಸಪ್ಪ, ತಗೊಂಡೋಗೋಣ, ಬಿಸಿಲಿಗೆ ಸಾಕು ಸಾಕು ಆಗೋಕತ್ತಿ.
ಹಾಂ ಸರಿಯಪ್ಪ.
ಸ್ವಲ್ಪ ಸಮಯದ ನಂತರ. ಮಮ್ಮಿ, ಮಮ್ಮಿ. ಏನಮ್ಮ, ಬಂದ್ ತಡಿ.
ಮಮ್ಮಿ, ಇವ್ ನಿನ್ನೆ ರೂಪಕ್ಕನ ಮಾವ ಹಿಂಗೆ ಕುಡಿದು ಬಂದು ಹಿಂಗೆ ಜಗಳ ಮಾಡಿದ್ದ, ಅದಕ್ಕೆ ಅವರಿಬ್ರು ಗಂಡ ಹೆಂಡತಿ ಅಲ್ಲಿ ಹೋಗ್ಯಾರ ಅಂದೆಲ್ಲ. ಮತ್ತೆ ಈಗೇನು ಅಲ್ಲೇ ಸೀಮಂತ ಮಾಡ್ತಾರೆ, ಅದು ಗುಡಿಸ್ಲು ಮಮ್ಮಿ, ಅಲ್ಲಿ ಹೆಂಗೆ ಮಾಡ್ತಾರ ಏನಪ್ಪ. ಹ್ಞೂ ಪಾಪ, ಮತ್ತೆ ಏನು ಮಾಡ್ಬೇಕು, ಒಂದಾದ್ರ ಮನೆ ಅಂತಾನೆ ಇಲ್ಲ, ಮತ್ತು ಅಲ್ಲೇ ಮಾಡ್ತಾನೆ ಅಂತ ಅಂದಾನ. ಮಮ್ಮಿ, ಸುಮ್ಮನೆ ಹಿಂಗೆ ಮಾಡಿದ್ರೆ ಹೆಂಗಾಗತ್ತೆ? ನಮ್ಮ ಹೊಲದ ಹತ್ರ ನಾವು ಒಂದು ಸಣ್ಣ ಮನೆ ಐತಲ್ಲ, ಪಾಪ ಅಲ್ಲೇ ಇರಂತ ಹೇಳಿ ಅಲ್ಲೇ ಸೀಮಂತ ಮಾಡ್ಬಿಡೋಣ. ಅವ್ರು ಇರಕ್ಕೆ ಒಲ್ಲೆ ಅಂದ್ರೆ ಸಹಿತ ಈಗ ಪಾಪ ಸೀಮಂತ ಗುಡಿಸ್ಲೊಳಗೆ ಏನು ಮಾಡ್ತಾರೆ ಮಮ್ಮಿ? ಪಾಪ ಅಕ್ಕಗೆ ಹಂಗೆ ಮಾಡಿ ಹಂಗಿರ್ಬೇಕು ಹಿಂಗಿರ್ಬೇಕು, ಸೀಮಂತ ಹಂಗೆ ಮಾಡ್ಕೋಬೇಕು ಅಂತೆಲ್ಲ ಆಸೆ ಇರ್ತೈತ. ಪಾಪ ಹೊಟ್ಟಿಲ್ಲದಳಲ್ಲ, ಅದಕ್ಕೆ ಮತ್ತು ಆಸೆ ಹಾಕಿದ್ ಮಾಡ್ಬೇಕು. ಅಕ್ಕನೇ ಯಾವಾಗ ಒಂದು ಸರಿ ಹೇಳಿದ್ಲು, ಹಂಗಪ್ಪ ನಂಗೆ ಸೀಮಂತ ಗ್ರ್ಯಾಂಡಾಗಿ ಮಾಡ್ಕೋಬೇಕಂತ ಇಷ್ಟ ಆಯ್ತು ಇಷ್ಟ ಅಂತ ಹೇಳಿದ್ಲ, ನಂಗೆ ಅದು ನೆನಪಾತು. ಅದಕ್ಕೆ ಈಗ ಪಾಪ ಗುಡಿಸ್ಲೊಳಗೆ ಹೆಂಗೆ ಮಾಡ್ಕೊಂತಾರ? ನಾನು ನೋಡೇನು ಬಿಡೋದು ಗುಡಿಸ್ಲು ಏನು ಅಂತ ಏನಿಲ್ಲ. ಆ, ನೋಡಮ್ಮ, ಸುಮ್ಮನೆ ನಾ ಇವಾಗ ನೀವು ಹೋಗಿ ಹೇಳಿ ಬರ್ರಿ. ನಾವು ಬೇಕಂದ್ರೆ ಅಲ್ಲಿ ಕ್ಲೀನ್ ಮಾಡಿ ಸ್ವಲ್ಪ ಏನೇನು ಡೆಕೋರೇಷನ್ ಅದನ್ನೆಲ್ಲ ಮಾಡಿರ್ತೇವೆ. ಹ್ಞೂ ಹೌದು ಬಿಡು, ನೀನು ಹೇಳೋದು ಕರೆಕ್ಟ್. ಪಾಪ ಗುಡಿಸ್ಲೊಳಗೆ ಏನು ಇದು ಮಾಡ್ತಾರೆ. ತಡಿ, ನಿಮ್ಮ ಅಪ್ಪಾಜಿನ ಒಂದ್ಸರಿ ಕೇಳ್ಬಿಡೋಣ.
ನನ್ನೇನು ಕೇಳೋದು ಬೇಡ ತಗ, ನೀವು ಮಾತಾಡೋದು ಕೇಳಿಸ್ಕೊಂಡೆ. ಹ್ಞೂ ಇರ್ಲಿ ತಗ, ನಮ್ಮ ತೋಟದಾಗ ಮನೆ ಐತಲ್ಲ, ಆ, ಅಲ್ಲೇ ಸದ್ಯಕ್ಕೆ ಸೀಮಂತ ಮಾಡಿಬಿಡೋಣ. ಬೇಕಂದ್ರೆ ಅವ್ರು ಇರ್ತಾನಂದ್ರೆ ಇರ್ವಲ್ಲಕ್ಕ, ಮತ್ತೇನು.
ಹ್ಞೂ ಸರಿ ಅಪ್ಪಾಜಿ, ಹಂಗಂದ್ರೆ ನಾನು ಕಿಚೋಟಿ ಆಮೇಲೆ ಅಣ್ಣ ಬಂದ್ರೆ ಅಣ್ಣನ ಕರ್ಕೊಂಡು ಹೋಗಿ ಅಲ್ಲಿ ರೆಡಿ ಮಾಡಿರ್ತೇವ. ನೀವು ಅಷ್ಟೊತ್ತಿಗೆ ಹೇಳಿ ಬಂದ್ಬಿಡ್ರಿ ಮಮ್ಮಿ. ಹಾಂ ಹಾಂ ಸರಿ ತಗೋ.
ಅಪ್ಪ ರಮೇಶ, ರಮೇಶ.
ರೀ, ಯಾರೋ ಕರೆಯಾಕತ್ತಾರ ಅನಿಸುತ್ತೆ ನೋಡ್ರಿ ಹೊರಗೆ.
ಯಾರು? ಏ ಸೀತಕ್ಕ, ರಾಮಣ್ಣರೇ, ಬರ್ರಿ ಒಳಗೆ ಬರ್ರಿ.